ಹಿಂದೂ ಸಮಾಜಕ್ಕೆ ಶಕ್ತಿಯನ್ನು ತುಂಬತಕ್ಕಂತಹ ಪ್ರಯತ್ನ ಮತ್ತು ಧಾರ್ಮಿಕ ವ್ಯವಸ್ಥೆಯ ಜೊತೆಗೆ ಇಡೀ ಸಮಾಜಕ್ಕೆ ಒಂದಷ್ಟು ಶಕ್ತಿಯನ್ನು ಕೊಡಬೇಕು ಧರ್ಮ ಸಂಸ್ಕೃತಿಯ ಮುಂದೆ ಇರತಕ್ಕಂತಹ ನೂರಾರು ಸವಾಲುಗಳಿಗೆ ನಾವೆಲ್ಲರೂ ಅತ್ಯಂತ ಸಂಘಟಿತರಾಗಿದ್ದೇವೆ ಅನ್ನತಕ್ಕಂತಹ ಸಂದೇಶವನ್ನು ಕೊಡತಕ್ಕಂತಹ ನಿಟ್ಟಿನಲ್ಲಿ ನಾವೆಲ್ಲ ಇವತ್ತು ಶ್ರೀನಿವಾಸ ಕಲ್ಯಾಣೋತ್ಸವ ಅನ್ನತಕ್ಕಂಥ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿದ್ದೇವೆ ತಿರುಪತಿಯ ಶ್ರೀನಿವಾಸನಿಗೆ ಪ್ರತಿ ವರ್ಷವೂ ಕಾಣಿಕೆಯನ್ನ ಸಲ್ಲಿಸದಿದ್ದರೆ ನಮ್ಮ ಮನಸ್ಸಿನಲ್ಲಿ ಏನೋ ಆತಂಕ ನಾವು ನಡೀತಿರತಕ್ಕಂತಹ ಹಾದಿಯ ಬಗ್ಗೆ ಒಂದಷ್ಟು ಅನುಮಾನ ಒಟ್ಟಾರೆಯಾಗಿ ತಿರುಪತಿ ತಿಮ್ಮಪ್ಪನ ಸಾನ್ನಿಧ್ಯಕ್ಕೆ ಒಂದಷ್ಟು ಭಕ್ತಿಯ ಕಾಣಿಕೆಯನ್ನ ಸಮರ್ಪಿಸಿದರೆ ಮಾತ್ರ ನಮ್ಮ ಬದುಕು ಪಾವನ ಆಗ್ತದೆ ಅನ್ನತಕ್ಕಂತಹ ಯೋಚನೆಯಡಿಯಲ್ಲಿ ಅತ್ಯಂತ ಶ್ರದ್ಧೆಯಿಂದ ಶ್ರೀನಿವಾಸನನ್ನ ಆರಾಧಿಸತಕ್ಕಂತಹ ಸಮಾಜ ನಮ್ಮದಿದೆ ಆ ಹಿನ್ನೆಲೆಯಲ್ಲಿ ತಿರುಪತಿಗೆ ಹೋಗೋದಕ್ಕೆ ಅಸಾಧ್ಯವಾಗಿರ್ತಕ್ಕಂತಹ ಅನೇಕ ಕುಟುಂಬಗಳು ಶ್ರೀನಿವಾಸನ ದರ್ಶನವನ್ನ ಅತ್ಯಂತ ಹತ್ತಿರದಿಂದ ಕಾಣೋದಕ್ಕೆ ಅಸಾಧ್ಯವಾಗಿರತಕ್ಕಂತಹ ಸಂದರ್ಭದಲ್ಲಿ ಇಡೀ ಸಮಾಜಕ್ಕೆ ಶ್ರೀನಿವಾಸನ ಅನುಗ್ರಹವನ್ನ ಕರುಣಿಸಬೇಕು ಅತ್ಯಂತ ಹತ್ತಿರದಿಂದ ಶ್ರೀನಿವಾಸನನ್ನ ದರ್ಶನ ಮಾಡಿ ನಮ್ಮ ಬದುಕಿನ ಕೃತಾರ್ಥತೆಯನ್ನ ಕಾಣಬೇಕು ಅನ್ನತಕ್ಕಂತಹ ಆಶಯದ ಜೊತೆಗೆ ಲೋಕ ಕಲ್ಯಾಣಕ್ಕೋಸ್ಕರ ಇವತ್ತಿನ ಈ ಶ್ರೀನಿವಾಸ ಕಲ್ಯಾಣೋತ್ಸವದಲ್ಲಿ ನಾವೆಲ್ಲ ಭಾಗಿಗಳಾಗಿದ್ದೇವೆ ಇವತ್ತು ನೂರಾರು ಸವಾಲುಗಳ ನಡುವೆ ಈ ಧರ್ಮವನ್ನ ರಕ್ಷಣೆ ಈ ಧರ್ಮದ ಮುಂದೆ ಇರತಕ್ಕಂತಹ ನಾನಾ ರೀತಿಯ ಸವಾಲುಗಳನ್ನ ಸ್ವೀಕಾರ ಮಾಡಿ ನಮ್ಮ ಬದುಕಿನ ಕೊನೆಯ ಉಸಿರಿರುವ ತನಕ ನಾವು ಧರ್ಮವನ್ನ ಉಳಿಸ್ತೇವೆ ನಮ್ಮ ಸಂಸ್ಕೃತಿ ವಿಚಾರಧಾರೆಗಳನ್ನ ಉಳಿಸಿಕೊಂಡು ಸನಾತನ ಸಂಕಲ್ಪವನ್ನ ಮಾಡತಕ್ಕಂತಹ ಕಾಲಘಟ್ಟದಲ್ಲಿ ನಾವೆಲ್ಲ ಬಂದು ನಿಂತಿದ್ದೇವೆ ಸಮಾಜದ ಮುಂದೆ ನೂರಾರು ಸವಾಲುಗಳನ್ನ ನಾವೆಲ್ಲ ಗಮನಿಸಿದ್ದೇವೆ ಅದು ಅನೇಕ ಬೆಳವಣಿಗೆಗಳೇ ನಮ್ಮ ಕಂಡ ಮುಂದೆ ಕಾಣ್ತಾ ಇದೆ ಈ ಹಿನ್ನೆಲೆಯಲ್ಲಿ ಈ ಸಮಾಜಕ್ಕೆ ಶಕ್ತಿಯನ್ನ ಕೊಡಬೇಕಾಗಿರತಕ್ಕಂತಹ ಜವಾಬ್ದಾರಿ ನಮ್ಮ ಮೇಲಿದೆ ಧರ್ಮದ ಮುಂದೆ ಇರತಕ್ಕಂತಹ ಯಾವುದೇ ಸವಾಲುಗಳಿದ್ರೂ ನಾವು ನಾವು ಆ ಸವಾಲುಗಳನ್ನ ಸ್ವೀಕಾರ ಮಾಡಿ ಮತ್ತೆ ನಮ್ಮ ಧರ್ಮತ್ವವನ್ನ ಎತ್ತರಕ್ಕೆ ಏರಿಸ್ತೇನೆ ಅಂತಕ್ಕಂತಹ ಕಲ್ಪನೆಯ ಜೊತೆಗೆ ಇವತ್ತು ನಾವೆಲ್ಲ ಸಂಕಲ್ಪವನ್ನ ಮಾಡಬೇಕಾಗಿರತಕ್ಕಂತ ಕಾಲಘಟ್ಟದಲ್ಲಿ ಬಂದು ನಿಂತಿದ್ದೇವೆ ಈ ಹಿನ್ನೆಲೆಯಲ್ಲಿ ಇಡೀ ಸಮಾಜವನ್ನ ಒಗ್ಗೂಡಿಸ ಪ್ರಾಮಾಣಿಕ ಕೆಲಸ ಕಾರ್ಯದ ಮುಖಾಂತರ ಹಿಂದೂ ಸಮಾಜಕ್ಕೆ ಹೊಸ ಚೈತನ್ಯವನ್ನ ಕೊಡತಕ್ಕಂತಹ ಕಾರ್ಯಕ್ರಮವಾಗಿ ಇವತ್ತು ಶ್ರೀನಿವಾಸ ಕಲ್ಯಾಣೋತ್ಸವ ನಡೀತಾ ಇದೆ ಸುಮಾರು ಇಪ್ಪತ್ತೈದು ದಿವಸಗಳ ಕಾಲ ಅವಿರತವಾಗಿ ರಾತ್ರಿ ಅಡಿಯಲ್ಲಿ ರಾತ್ರಿ ಆಗಲೇ ದುಡಿದಿರತಕ್ಕಂತಹ ಪರಿಣಾಮ ಇವತ್ತು ಒಂದು ಒಳ್ಳೆಯ ಧಾರ್ಮಿಕ ಕಾರ್ಯಕ್ರಮವನ್ನ ಮಾಡಲಿಕ್ಕೆ ಅವಕಾಶ ಆಗಿದೆ ಈ ಹಿನ್ನೆಲೆಯಲ್ಲಿ ದೇವ ದುರ್ಲಭರಾಗಿರತಕ್ಕ ದೇವ ದುರ್ಲಭ ಕಾರ್ಯಕರ್ತರ ಶ್ರಮವನ್ನ ಈ ಸಂದರ್ಭದಲ್ಲಿ ನೆನಪಿಸಿದ ಮುಂದಿನ ದಿವಸಗಳಲ್ಲಿ ಕೂಡ ಸಮಾಜಕ್ಕೆ ನೋವಾಗಿರತಕ್ಕಂತಹ ಸಂದರ್ಭದಲ್ಲಿ ಸಮಾಜಕ್ಕೆ ಅವಮಾನ ಆಗಿರತಕ್ಕಂತಹ ಸಂದರ್ಭದಲ್ಲಿ ರಾಜಕಾರಣಕ್ಕೋಸ್ಕರ ಮಾಡಿದರೆ ಆ ಸರ್ಕಾರವನ್ನು ಉರುಗಿಸುವುದಕ್ಕೆ ಹಿಂದೂ ಸಮಾಜ ಸಿದ್ಧವಾಗಿದೆ ಇರತಕ್ಕಂತಹ ಸಂದೇಶ ಇವತ್ತು ಸಮಾಜದ ಮುಂದೆ ಇರೋದಕ್ಕೆ ಹೆಚ್ಚು ಬರ್ತಾ ಇದ್ದೇನೆ ಬಂಧುಗಳೇ ನಾಲ್ಕೈದು ತಿಂಗಳ ಕಾಲ ಇವತ್ತು ಸಮಾಜದಲ್ಲಿ ನಾನಾ ರೀತಿಯ ಘಟನೆಗಳು ನಡೆದಿರತಕ್ಕಂತಹ ಸನ್ನಿವೇಶಗಳು ನಮ್ಮ ಕಣ್ಣ ಮುಂದೆ ಕಾಣ್ತದೆ ಅದು ಶಿವಮೊಗ್ಗದಲ್ಲಿ ನಡೆದಿರತಕ್ಕಂತಹ ಘಟನೆ ಇರಬಹುದು ಚಿಕ್ಕಬಳ್ಳಾಪುರದಲ್ಲಿ ನಡೆದಿರತಕ್ಕಂತಹ ಘಟನೆ ಇರಬಹುದು ಅಥವಾ ಎರಡು ದಿವಸಗಳ ಹಿಂದೆ ಹಿಂದೂಗಳೇ ಮತ್ತು ಮುಸಲ್ಮಾನರನ್ನ ನಡೆ ವಿಷ ಬೀಜವನ್ನ ಬಿತ್ತಬೇಕು ಅನ್ನತಕ್ಕಂತಹ ಯೋಚನೆಯ ಅಡಿಯಲ್ಲಿ ಹಿಜಾಬಿನ ಹೆಸರಿನಲ್ಲಿ ನಡೆದಿರತಕ್ಕಂತಹ ಹಿಂದೂ ವಿರೋಧಿ ಧೋರಣೆ ಆಗಿರಬಹುದು ಇವತ್ತು ಸರ್ಕಾರಕ್ಕೆ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ ಹಿಜಾಬಿನ ಹೆಸರಿನಲ್ಲಿ ಮತ್ತೆ ವಿದ್ಯಾಸಂಸ್ಥೆಯಲ್ಲಿ ರಾಜಕಾರಣವನ್ನ ಮಾಡಿದೆ ಪ್ರತಿ ವಿದ್ಯಾಸಂಸ್ಥೆಯಲ್ಲಿ ಹಿಂದೂ ತರಣ ಕೇಸರಿ ಹಾಕಿ ಕಾಲೇಜಿಗೆ ಬರೋದಕ್ಕೆ ಸಿದ್ಧರಿದ್ದಾರೆ ಉಲ್ಲೇಖ ಮಾಡ್ತಾ ಮತ್ತೆ ಹಿಂದೂ ವಿರೋಧಿ ಧೋರಣೆಯನ್ನ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇವೆ ಸಾಮಾಜಿಕ ನ್ಯಾಯದ ಜೊತೆಗೆ ಪ್ರತಿ ಸಮಾಜಕ್ಕೂ ನ್ಯಾಯವನ್ನ ಕೊಡ ಒದಗಿಸ್ತಕ್ಕಂತಹ ಕೆಲಸ ಕಾರ್ಯವನ್ನ ಮಾಡಿ ಹೊರತು ಇವತ್ತು ಧರ್ಮ ಧರ್ಮಗಳ ನಡುವೆ ವಿಷ ಬೀಜವನ್ನ ಇರ್ತಕ್ಕಂತಹ ಕೆಲಸವನ್ನ ಮಾಡಿದ್ರೆ ಎಚ್ಚರಿಕೆ ಇರತಕ್ಕಂತಹ ವಿಚಾರವನ್ನ ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತಾ ನಾಳೆ ರಾತ್ರಿಯವರೆಗೆ ವಿವಿಧ ಧಾರ್ಮಿಕ ಕಾರ್ಯದ ಜೊತೆಗೆ ಶ್ರೀನಿವಾಸ ಕಲ್ಯಾಣೋತ್ಸವ ಸಂಪನ್ನಗೊಳ್ಳಲಿಕ್ಕಿದೆ ಅನೇಕ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯ ಅನೇಕ ಸ್ವಾಮೀಜಿಯವರು ನಾಳೆ ಸಂಜೆಯ ತನಕ ನಡೆಯತಕ್ಕಂತಹ ಕಾರ್ಯಕ್ರಮಗಳಲ್ಲಿ ಭಾಗಿಗಳಾಗಿದ್ದಾರೆ ಇವತ್ತು ಸಮಾಜ ಹಿಂದೂ ಸಮಾಜ ಉಳಿದಿದ್ರೆ ಧರ್ಮ ಉಳಿದಿದ್ರೆ ಕೇಸರಿ ಉಳಿದಿದ್ರೆ ಈ ರೀತಿಯ ಸ್ವಾಮೀಜಿಯವರ ತ್ಯಾಗ ಆದರ್ಶದ ಮುಖಾಂತರ ಅನ್ನೋದನ್ನ ನೆನಪಿಸಿ ಬೇಡ ನೀವೆಲ್ಲರೂ ಈ ಸಮಾಜಕ್ಕೆ ಸ್ಫೂರ್ತಿಯಾಗಿದ್ದೀರಿ ನೀವು ಕೊಟ್ಟಿರ್ತಕ್ಕಂತಹ ಆದರ್ಶ ನೀವು ಸಮಾಜಕ್ಕೆ ಕೊಟ್ಟಿರ್ತಕ್ಕಂತಹ ಆ ಕೊಡುಗೆಗಳನ್ನ ನಾವು ಕೂಡ ನೆನಪಿಸಿಕೊಂಡು ಈ ಸಮಾಜಕ್ಕೆ ಶಕ್ತಿಯನ್ನು ತಗತಕ್ಕಂತಹ ಕೆಲಸವನ್ನ ಮಾಡ್ತೇನೆ ಅನ್ನತಕ್ಕಂಥ ವಿಶ್ವಾಸದ ಮಾತುಗಳ ಜೊತೆಗೆ ಮುಂದಿನ ದಿವಸದಲ್ಲಿ ಕೂಡ ಹಿಂದೂ ಸಮಾಜಕ್ಕೆ ಶಕ್ತಿಯನ್ನು ಕೊಡ್ತಕ್ಕಂತ ಕೆಲಸ ಕಾರ್ಯಗಳನ್ನ ನಾವೆಲ್ಲರೂ ಮಾಡೋಣ ಆ ಧರ್ಮ ಉಳಿದ್ರೆ ಮಾತ್ರ ನಮ್ಮ ಬದುಕು ಇರೋದಕ್ಕೆ ಸಾಧ್ಯ ಅನ್ನುವಂತಹ ವಿಚಾರದ ಸೂಕ್ಷ್ಮತೆಯನ್ನ ಅರಿತುಕೊಂಡು ನಾವೆಲ್ಲರೂ ಅತ್ಯಂತ ಸಂಘಟಿತರಾಗಿ ಸಮಾಜಕ್ಕೆ ಸಮಾಜದ ಕೆಲಸವನ್ನ ಮಾಡೋಣ ಅನ್ನತಕ್ಕಂಥ ಆಶಯದ ಜೊತೆಗೆ ನನ್ನೆರಡು ಮಾತನ್ನು ಮುಗಿಸ್ತಾ ಇದ್ದೇನೆ ಜೈ ಹಿಂದ Introducing the hot and techy SCNG, cool new SCNG tech for a cool new generation. Sudhi Channel, Chandrachinadas Sudhi Gagi.